Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತೊಂದು ಮಿನಿ ವ್ಲಾಗ್. ಏನಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಹಟ್ಟಿ ಕಸ ಗುಡಿಸಿ, ರಂಗೋಲಿ ಹಾಕಿ, ಸೊ ಸಿಂಪಲ್ ರಂಗೋಲಿ ರಂಗೋಲಿ ಬಿಟ್ಟು, ಟೀ ಇಟ್ಟು, ಚಳಿಗೆ ಬಿಸಿ ಬಿಸಿ ಟೀ ಕುಡಿತಾ ಇದ್ರೇ ಮಜಾ. ಮತ್ತು ಬೆಳಗಿನ ಮಕ್ಕಳಿಗೆ ಟಿಫನ್ಗೆ ಡಿಫ್ರೆಂಟಾಗಿ ಒಂದು ಎಗ್ ರೈಸ್ ಮಾಡಿ, ವಿಡಿಯೋ ಫುಲ್ಲು ಲಿಂಕ್ ಇದೆ, ಬೇಕಂದರೆ ನೀವು ಚೆಕ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡಿ ಮಕ್ಳಿಗೆ ನಾಷ್ಟ ಹಾಕಿ, ತಿನ್ನಿಸಿ, ಟಿಫನ್ ಕಟ್ಟಿ, ಸೊ ಎಲ್ಲ ರೆಡಿ ಆದಮೇಲೆ ನಮ್ಮದು ಡ್ಯೂಟಿ ಸ್ಟಾರ್ಟು. ಏನಂದರೆ ಹಸು ಕಟ್ಟಾಕೋಕ್ಕೆ ಹಾಲು ಕರಿಯೋಕ್ಕೆ ಹೋಗೋದು. ಸೊ ಬನ್ನಿ, ಇವತ್ತು ನಿಮಗೆ ಹಾಲು ಕರಿಯೋ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಹಸುಗೆಲ್ಲ ಬೂಸ ಇಕ್ಕಾದ್ಮೇಲೆ ನಾವು ಏನೇನು ಬೂಸ ಹಾಕ್ತೀವಿ, ಯಾವ ರೀತಿ ಹಾಕ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಸೊ ನೋಡಿ, ಹಾಲು ಕರೆದಿದ್ದಾಯಿತು. ಹಾಲು ಕರ್ಕೊಂಡು ಹಸುನ, ಹಾಲು ಕರೆದ್ರಲ್ಲೇ ಒಂದು ಮಜಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಹಾಲು ಕರಿಯೋಕ್ಕೆ. ಎಷ್ಟು ಖುಷಿಯಾಗಿ ಹಾಲು ಕರಿಬೋದಂದರೆ ಅಷ್ಟು ಇಷ್ಟ ನನಗೆ ಹಾಲು ಕರಿಯೋಕ್ಕೆ. ಸೊ ಡೈಲಿ ನಮ್ಮ ಹಸುದಲ್ಲಿ ನಾನೇ ಹಾಲು ಕರಿತೀನಿ, ನಾನು ಕರಿತೀನಿ, ನಮ್ಮ ಯಜಮಾನ್ರು ಕರೀತಾರೆ. ಹಾಲೆಲ್ಲ ಕರೆದಾದ್ಮೇಲೆ ಹಸುನ ಒಂದೊಂದು ಜಾಗದಲ್ಲಿ ನಾವು ಕಟ್ಟಾಕ್ತೀವಿ. ಸೊ ನಾವು ಹಸುನ ಹಾಗೆ ಬಿಟ್ಟು ಮೇಯಿಸಲ್ಲ. ಬಿಟ್ಟು ಮೇಯಿಸಿದ್ರೆ ಅಲ್ಲಿ ಇಲ್ಲಿ ಪೇಪರ್ಗಳು ಹಾಕಿರ್ತಾರೆ, ಗಲೀಜು ಹಾಕಿರ್ತಾರೆ, ತಿಂದುಬಿಡ್ತಾರೆ. ಸೊ ನಾವು ಸುಮಾರು ವರ್ಷದಿಂದ ನಾವು ಉದ್ದುದ್ದ ಹಗ್ಗ ಹಾಕಿ ಕಟ್ಟಾಕ್ತೀವಿ. ಎಲ್ಲಿ ಹುಲ್ಲಿರುತ್ತೋ ಅಲ್ಲಿ ನೋಡಿಕೊಂಡು ಕಟ್ಟಾಕ್ತೀವಿ. ಕಟ್ಟಾಕಿದ್ಮೇಲೆ ನಮ್ಮ ಸೂಬಿ ಬಂತು. ಸೂಬಿ ಪಕ್ಕದಲ್ಲಿ ಕೂತ್ಕೊಂಡ್ರೆ ಅದನ್ನು ಕೆರಿತಾ ಇರ್ಬೇಕು ಅದನ್ನು. ಸೊ ಅದನ್ನು ಕೆರಿತಾ ಇದ್ಮೇಲೆ ಒಂದು ಮಿಡತೆ ಸಿಕ್ತು ಫ್ರೆಂಡ್ಸ್, ಮಿಡತೆನ. ಸೊ ಅದನ್ನು ಯಾಕೆ ವೇಸ್ಟ್ ಮಾಡ್ಬೇಕಂತ ಅದನ್ನು ನನ್ನ ಚಾನಲಲ್ಲಿ ತೋರ್ಸೋಣ, ಅವಳನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಅದನ್ನು ಸ್ವಲ್ಪ ವೀಡಿಯೋ ಕ್ಲಿಕ್ ಮಾಡಿದೆ. ವೀಡಿಯೋ ಕ್ಲಿಕ್ ಮಾಡಿದ್ಮೇಲೆ ಮಕ್ಕಳು ಸಾಯಂಕಾಲ ಬರ್ತಾರೆ, ಅವ್ರಿಗೆ ಸ್ನ್ಯಾಕ್ಸ್ ಬೇಕಲ್ಲ. ಸೊ ಔಟ್ ಸೈಡ್ ಅಲ್ಲಿಂದ ತರೋ ಬದಲು ಸೊ ಮನೆಯಲ್ಲೇ ನಾನು ಮಾಡ್ತೀನಿ. ಇವತ್ತು ಅವಲಕ್ಕಿ ಮಿಕ್ಚರ್ ಮಾಡಿದ್ದೀನಿ. ಕುದಿಯೋ ಎಣ್ಣೆಗೆ ಗರಿ ಗರಿಯಾಗಿ ಹಾಕಿದ್ರೆ ಅವಲಕ್ಕಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಆಯಿಲೆಲ್ಲ ಇರಲ್ಲ, ನೋಡ್ಕೋಬೋದು. ಒಂದು ಡ್ರಾಪ್ ಕೂಡ ನಮಗೆ ಆಯಿಲು ಕೈಗೆ ಮೆತ್ತಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಫಾಸ್ಟಾಗಿ ಹಾಕಿ ಒಟ್ಟಿನಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗ ಹಾಕಿದ್ರೆ ರೆಡಿ ಆಗುತ್ತೆ. ಅದರೊಟ್ಟಿಗೆ ಕಡಲೆ ಬೀಜ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಅದ್ರ ಮೇಲೆ ಉಪ್ಪು ಹಾಕಿದ್ರೆ ಅವಲಕ್ಕಿ ಚೊಚ ರೆಡಿ ಆಗುತ್ತೆ. ಮತ್ತೀಗ ತೋಟಕ್ಕೋದೆ ಸೊಪ್ಪು ತಂದು ಸಾರು ಮಾಡೋಣ ಅಂತ. ಅಲ್ಲಿ ಸೋರೆಕಾಯಿ ಇತ್ತು. ಸೋರೆಕಾಯಿ ಸ್ವಲ್ಪ ಇನ್ನೂ ಬಲ್ತಿರಲಿಲ್ಲ, ಚಿಕ್ಕದಿತ್ತು. ಸೊ ನಿಮಗೆ ತೋರ್ಸೋಣ ಹೇಗಿರುತ್ತೆ ಅಂತ ತೋರಿಸ್ದೆ. ಮತ್ತು ತೊಗರಿಕಾಯಿ, ಅವರೆಕಾಯಿ ಎಲ್ಲ ಇತ್ತು, ಯಾವುದೂ ಅಷ್ಟಾಗಿ ಇನ್ನೂ ಬೆಳೆದಿರಲಿಲ್ಲ. ಸೊ ನಾನು ಸೊಪ್ಪು ತಗೊಂಡು ನಮ್ಮ ಮನೆಗೆ ಬಂದೆ. ಸೊ ನೋಡಿ, ಸೊಪ್ಪು ತೋಟ ತೋರಿಸ್ತೀನಿ ನಮ್ಮದು ಹೀಗಿತ್ತು. ಮತ್ತು ಬಾಳೆಕಾಯಿ ಕೂಡ ಇನ್ನೂ ಚಿಕ್ಕದಾಗಿ, ಹೂವು ಮಾತ್ರ ಸೂಪರಾಗಿ ಲಕ ಲಕ ಅಂತ ಹೊಳಿತಾಯಿತ್ತು. ಸೊ ಈ ಸೊಪ್ಪು ತಗೊಂಡು ನಾನು ಮನೆಗೆ ಬಂದು ನಾನು ಅಡುಗೆ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ, ಈ ಮಿನಿ ವ್ಲಾಗ್ ಹೇಗೆ ಅನಿಸ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? Take care, bye. ಈ ವಿಡಿಯೋ ಹೇಗೆ ಅನಿಸ್ತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹರವೆ ಸೊಪ್ಪು, ಪಾಲಕ್ ಸೊಪ್ಪು ನಮ್ಮ ತೋಟದಲ್ಲಿ ಯಥೇಚ್ಛವಾಗಿತ್ತು. ಮತ್ತು ಬಸಳೆ ಸೊಪ್ಪು ಬೀಜನ ನೀವು ನೋಡ್ಬೋದು. ಓಕೆನಾ? Take care, bye, love you, bye bye bye.